ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರ್ಯಾರು ಕರ್ನಾಟಕದಾದ್ಯಂತ ಫಸ್ಟ್ ಗ್ರೇಡ್ ಕಾಲೇಜ್ಗೆ ಗೆಸ್ಟ್ ಫ್ಯಾಕಲ್ಟಿಗೆ ಅಪ್ಲೈ ಮಾಡಿದ್ರು ಅವ್ರಿಗೆ ಈಗ ಎಡಿಟ್ ಆಪ್ಷನ್ಸ್ ಓಪನ್ ಆಗಿದೆ. ಜೊತೆಗೆ ಎಷ್ಟು ಜನ application ಹಾಕಿದ್ದಾರೆ ಅಂತಕ್ಕಂಥ ಲಿಸ್ಟ್ ಕೂಡ ಬಂದಿದೆ. ಜೊತೆಗೆ 48,096 ಅಪ್ಲಿಕೇಶನ್ಗಳು ಆಲ್ರೆಡಿ DC website ನಲ್ಲಿ ಇದೆ. ಈಗ ಅಪ್ ಟು 8 ವರೆಗೆ ನೀವು ಎಡಿಟ್ ಮಾಡ್ಲಿಕ್ಕೆ ಅವಕಾಶವನ್ನ ನೀಡಿದ್ದಾರೆ. ನೀವು ಇಲ್ಲಿ ಎಲ್ಲವನ್ನ ನೋಡ್ಕೊಂಡು ನಿಮ್ಗೆ ಏನಾದ್ರೂ ನೀವು ಅಪ್ಲೈ ಮಾಡಿರೋದ್ರಲ್ಲಿ ಕೊರತೆ ಇದೆ, ಇದು ಸರಿ ಇಲ್ಲ ಅಂತ ಅನ್ಸಿದ್ರೆ ಈಗ್ಲೇ ಅದನ್ನ ಎಡಿಟ್ ಆಪ್ಷನ್ಸ್ ಹೋಗಿ ಅಪ್ಡೇಟ್ ಮಾಡ್ಕೊಳ್ಳಿ. ಬಹುತೇಕವಾಗಿ ಎಡಿಟ್ ನಲ್ಲಿ ನೀವು ನೀಟಾಗಿ ಚೆಕ್ ಮಾಡ್ಕೊಳ್ಳಿ ನಿಮ್ಮ ಹೆಸರುಗಳು, ನಿಮ್ಮ ಇಮೇಲ್ ಐಡಿ, ನಿಮ್ಮ ಆಧಾರ್ ಸಂಖ್ಯೆ, ಜೊತೆಗೆ ಮುಖ್ಯವಾಗಿ ನೀವು ಹಾಕಿರ್ತಕ್ಕಂಥ ಪರ್ಸೆಂಟೇಜ್ ಗಳು ಕರೆಕ್ಟ್ ಆಗಿ ಬಂದಿದ್ಯಾ ಅಂತಕ್ಕಂಥದ್ದು. ಬನ್ನಿ, ಇದನ್ನ ಹೇಗ್ ಚೆಕ್ ಮಾಡ್ಕೊಳ್ಳೋದು, ಎಡಿಟ್ ಹೇಗ್ ಮಾಡೋದು ಅಂತಕ್ಕಂಥದ್ದನ್ನ ನಾನು ಸಿಂಪಲ್ ಆಗಿ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಹಾಗೂ ನೀವೇನ ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಪ್ರೀತಿ ವೀಕ್ಷಕರೇ, ಕಾಲೇಜು ಶಿಕ್ಷಣ ಇಲಾಖೆ ವೆಬ್ಸೈಟ್ ಹೋಗಿ ಇದನ್ನ ನಾನು ಮತ್ತೆ ಮತ್ತೆ ನಿಮ್ಗೆ ಹೇಳ್ಕೊಡಲ್ಲ, ವಿಡಿಯೋ ಲಾಂಗ್ ಆಗುತ್ತೆ. ನಿಮ್ಗೆ ಗೊತ್ತಿದೆ, ಡೈರೆಕ್ಟ್ ಆಗಿ ಕಾಲೇಜು ಶಿಕ್ಷಣ ಇಲಾಖೆ ವೆಬ್ಸೈಟ್ ಹೋಗಿ, ಅಥವಾ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಇದರ ಲಿಂಕ್ ಕೊಟ್ಟಿರ್ತೇನೆ, ನೀವು ಅಲ್ಲಿಂದ ಡೈರೆಕ್ಟ್ ಆಗಿ ಹೋಗ್ಬೋದು. ಇಲ್ಲಿ ಆಸ್ ಯೂಸುವಲ್ ಅತಿಥಿ ಉಪನ್ಯಾಸಕರ ಆಯ್ಕೆಗಾಗಿ ಆನ್ಲೈನ್ ಅರ್ಜಿ 25-26ಕ್ಕೆ ಹೋಗಿ, ಇಲ್ಲಿ 5/7/2025, 205 ಅಂತ ಆಗಿದೆ, ಅದು 2025. ಈ ಒಂದು ಡೇಟ್ಗೆ ಒಂದು ಹೊಸ application ಲಿಸ್ಟ್ ಅನ್ನ ಬಿಟ್ಟಿದ್ದಾರೆ ನೋಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ list of guest faculty application received online as on 3 July 2025 ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಗೆ ಒಂದು ಲಿಸ್ಟ್ ಡೌನ್ಲೋಡ್ ಆಗುತ್ತೆ, ಅದನ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ್ರೆ ಹೀಗೆ ದೊಡ್ಡದೊಂದು ಪೇಜು ಓಪನ್ ಆಗುತ್ತೆ. ಇದು ತುಂಬಾ ಚಿಕ್ಕಗ್ ಕಾಣುತ್ತೆ, ಇದನ್ನ ಸ್ವಲ್ಪ ಜೂಮ್ ಮಾಡ್ಕೊಳ್ಳಿ. ಜೂಮ್ ಮಾಡ್ಕೊಂಡ್ಮೇಲೆ ಹೀಗೆ ಕಾಣಿಸುತ್ತೆ. ಇಲ್ಲೊಂದಷ್ಟು ಇಂಪಾರ್ಟೆಂಟ್ ಅಂತ ಕೊಟ್ಟಿದ್ದಾರೆ, ನೀಟಾಗಿ ಓದ್ಕೊಳ್ಳಿ. This list contain details of guest faculty application as received online. This list is published for information of the candidate. Candidates are informed to read through their application details and edit online application if required. Option to edit application online will be available till 8 July 2025. ನೆನ್ಪಿಟ್ಕೊಳ್ಳಿ, 8 ವರೆಗೆ ನೀವು ಎಡಿಟ್ ಮಾಡಬಹುದು. Mobile number, Aadhaar number are not published for obvious reasons ಅಂತ ಹೇಳ್ತಾ ಇದ್ದಾರೆ. ಮೊಬೈಲ್ ನಂಬರು, ಆಧಾರ್ ನಂಬರು ಕೆಲವು ಕಾರಣಕ್ಕಾಗಿ ನಾವು ಪಬ್ಲಿಷ್ ಮಾಡ್ಲಿಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ನೀವು ನಿಮ್ಮ ಲಾಗಿನ್ ನಲ್ಲಿ ಅವುಗಳನ್ನು ಕೂಡ ನೋಡ್ಬೋದು, ಏನ್ ತೊಂದರೆ ಇಲ್ಲ. ಈಗ ನಾನು ಒಂದು ಎಕ್ಸಾಂಪಲ್ ನ ತಗೊಳ್ತೀನಿ. ಇಲ್ಲಿ ಏನೇನಿದೆ, ನೀವು ಏನೇನು ಅಬ್ಸರ್ವ್ ಮಾಡ್ಬೇಕು ಅಂತಕ್ಕಂಥದ್ದನ್ನ ನೋಡಿ. application ID ನೀವೇನು ಮಾಡಕ್ಕಾಗಲ್ಲ. SLC number ಮತ್ತೊಮ್ಮೆ ಚೆಕ್ ಮಾಡ್ಕೊಳ್ಳಿ. Name, date of birth, Aadhaar number, father name, category, ನೀವು ಕಲ್ಯಾಣ ಕರ್ನಾಟಕ ಅಪ್ಲೈ ಮಾಡಿದಾರಾ ಅಥವಾ ಸ್ಥಳೀಯ ಕರ್ನಾಟಕ ಹುದ್ದೆಗಳಿಗೆ ಅಪ್ಲೈ ಮಾಡಿದೀರಾ, ಇದನ್ನ ನೋಡ್ಕೊಳ್ಳಿ. ಅಡ್ರೆಸ್ ಚೆಕ್ ಮಾಡ್ಕೊಳ್ಳಿ, ನಾಮಿನಿ ನೇಮು ಮತ್ತೆ ರಿಲೇಷನ್, Nominee address, mobile number, email ID, PG subject ಮತ್ತೆ ಸಬ್ಜೆಕ್ಟ್ ಮತ್ತೆ ಸ್ಪೆಷಲೈಸೇಷನ್. ಇನ್ನು ಫೈನಲ್ ಆಗಿ ಬಂದ್ರೆ ಇದು ಇಂಪಾರ್ಟೆಂಟ್, ಇದನ್ನ ನೋಡ್ಕೊಳ್ಳಿ. ಅಂದ್ರೆ PG percentage, PhD ಹಾಕಿದಾರ, MPhil ಹಾಕಿದಾರ, ನೆಟ್ ಸ್ಲೆಟ್ ಹಾಕಿದಾರ, ಎಕ್ಸ್ಪೀರಿಯನ್ಸ್ ಹಾಕಿದಾರ, ಇದನ್ನೆಲ್ಲವನ್ನ ನೀಟಾಗಿ ನೀವು ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡ್ಕೊಂಡು ಇಲ್ಲೇನಾದ್ರೂ ನಿಮ್ಗೆ ಅದು ಶೋ ಆಗ್ತಾ ಇಲ್ಲ ಅಂದ್ರೆ, ಅಥವಾ ನೀವು ಕರೆಕ್ಟ್ ಆಗಿ ಹಾಕಿದ್ದು ಇಲ್ಲೂ ಶೋ ಆಗ್ತಿಲ್ಲ ಅಂತ ಹೇಳಿದ್ರೆ, ಈಗ ಎಡಿಟ್ ಆಪ್ಷನ್ಸ್ ಹೋಗ್ಬಿಟ್ಟು ಅಲ್ಲಿ ಏನ್ ತೊಂದರೆ ಆಗಿದೆ ಅಂತಕ್ಕಂಥದ್ದನ್ನ ನೋಡ್ಕೊಂಡು ನೀವು ಈ ಒಂದು ಕಾಲಾವಕಾಶವನ್ನು ಬಳಸ್ಕೋಬೇಕಾಗತ್ತೆ. ಬನ್ನಿ ಈಗ ಎಡಿಟ್ ಆಪ್ಷನ್ಸ್ಗೆ ಹೋಗೋಣ. ಎಡಿಟ್ ಆಪ್ಷನ್ಸ್ಗೆ ಹೋಗುವ ಮುನ್ನ ನೀವು ನಿಮ್ಮ application ನ ಒಂದ್ಸಾರಿ ಡೌನ್ಲೋಡ್ ಮಾಡಿ ನೋಡ್ಕೊಳ್ಳಿ. ನಿಮ್ಮ application ನಲ್ಲಿ ಆಲ್ರೆಡಿ ಹೇಳ್ದ ಹಾಗೆ ಏನೇನ್ ನೋಡ್ಬೇಕೆಲ್ಲ ನೋಡ್ಕೊಳ್ಳಿ. ಕೊನೆಯಲ್ಲಿ ನಿಮ್ಮ ಸರ್ವಿಸ್ ಇದ್ರೆ ಸರ್ವಿಸು ಅಥವಾ ಪರ್ಸೆಂಟೇಜ್ ಏನ್ ಕೊಟ್ಟಿದ್ದಾರೆ ಅಂತಕ್ಕಂಥ ಡೀಟೇಲ್ಸ್ ಕೊನೆಯಲ್ಲಿ ಕೊಟ್ಟಿರ್ತಾರೆ. ನೀವು ಯಾವ್ಯಾವ ವರ್ಷದಲ್ಲಿ ಎಷ್ಟೆಷ್ಟು ದಿನಗಳ ಕೆಲಸ ಮಾಡಿದ್ದೀರಿ, ಜೊತೆಗೆ ನೀವು ಏನು application ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೀರೋ ಅದ್ರಲ್ಲಿ ಕೊನೆಯಲ್ಲಿ ಮಾರ್ಕ್ಸ್ ಕೋಡ್ ಅಂತ ಒಂದು ಚಾರ್ಟ್ ಬರುತ್ತೆ. ಈ ಚಾರ್ಟ್ ಅಲ್ಲಿ ನಿಮ್ಗೆ ನೀಟಾಗಿ ಗೊತ್ತಾಗುತ್ತೆ ನೀವು ಯಾವ ಒಂದು ಪರ್ಸೆಂಟೇಜ್ ಅನ್ನ ಎಷ್ಟೆಷ್ಟು ಕೊಟ್ಟಿದ್ದಾರೆ, ಟೋಟಲ್ ಎಷ್ಟಾಗಿದೆ ಅಂತಕ್ಕಂಥದ್ದು ನೀಟಾಗಿ ಗೊತ್ತಾಗುತ್ತೆ. ಇದನ್ನ ನೀವು ಆದಷ್ಟು ಚೆಕ್ ಮಾಡ್ಕೋಬೇಕು, ಇದು ಇಂಪಾರ್ಟೆಂಟ್. ಇಲ್ಲಿ ಏನಾದ್ರೂ ನಿಮಗೆ ಮಿಸ್ ಆಗಿದೆ, ಆ ಒಂದು ಅವರು ಹಾಕಿರ್ತಕ್ಕಂಥ ಲಿಸ್ಟ್ ಅಲ್ಲಿ MPhil, PhD ಅದು ಎಸ್ ನೋ ಅಂತ ಬಂದಿದೆ, ಆದ್ರೆ ಮಾರ್ಕ್ಸ್ ಎಷ್ಟು ಬಂದಿದೆ ಅನ್ನೋದನ್ನ ನಿಮ್ಮ application ನಲ್ಲಿ ನೋಡ್ಬೇಕಾಗತ್ತೆ. ಆ ದಿಶೆಯಿಂದಾಗಿ application ಅಲ್ಲಿ ಮಾರ್ಕ್ಸ್ ಕೋಡ್ ಅಂತಕ್ಕಂಥ ಒಂದು ಚಾರ್ಟ್ ಬಂದು ಇಲ್ಲಿ ನೀವೆಲ್ಲ ಡೀಟೇಲ್ಸ್ ಅನ್ನ ಚೆಕ್ ಮಾಡ್ಕೊಂಡ್ರೆ ಟೋಟಲ್ ನಿಮ್ದು ಪರ್ಸೆಂಟೇಜ್ ಎಷ್ಟಾಯ್ತು ಅಂತ ಕೂಡ ಇದರಲ್ಲಿ ನೋಡ್ಬೋದು. ಇಲ್ಲಿ ಕರೆಕ್ಟ್ ಆಗಿದೆ ಅಂದ್ರೆ ನೀವೇನು ಎಡಿಟ್ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ಕರೆಕ್ಟ್ ಆಗಿಲ್ಲ ಅಂದ್ರೆ ಮತ್ತೆ ಹೋಗಿ ಈಗ್ಲೇ ಎಡಿಟ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ 8 ಮುಗಿದ ಮೇಲೆ ನಿಮ್ಗೆ ಅವಕಾಶ ಇರೋದಿಲ್ಲ. ಆ ನಂತರದಲ್ಲಿ ನೀವು ಎಡಿಟ್ ಮಾಡಬೇಕು, ನಿಮ್ಮ ಸ್ಕೋರ್ ಜಾಸ್ತಿ ಆಗ್ತದೆ ಅಂದ್ರೆ ಅವಕಾಶ ಇರೋದಿಲ್ಲ. ಎಷ್ಟೋ ಸಂದರ್ಭದಲ್ಲಿ ಸಮಥಿಂಗ್ ಪರ್ಸೆಂಟೇಜ್ ನಲ್ಲಿ ನಿಮ್ಗೆ guest faculty ಸಿಗೋದು ತಪ್ಪಬಹುದು, ಅಥವಾ ನೀವು ಬೇಕಾದಂತ ಕಾಲೇಜ್ನ ಸೆಲೆಕ್ಟ್ ಮಾಡೋದು ತಪ್ಪಬಹುದು. ಆ ದಿಸೆಯಿಂದಾಗಿ ಇದನ್ನ ನೀಟಾಗಿ ನೋಡ್ಕೊಳ್ಳಿ. ಇದಾದ್ಮೇಲೆ ಉಳಿದಂತೆ ನೀವು ಏನ್ ಅಪ್ಲಿಕೇಶನ್ಸ್ ಅಲ್ಲಿ ಏನಾದ್ರು ತಪ್ಪುಗಳಿದ್ರೆ ಅದನ್ನ ಎಡಿಟ್ ಮಾಡ್ಕೋಬಹುದು. ಜೊತೆಗೆ ಅವರು ಬಿಟ್ಟಿರ್ತಕ್ಕಂತ ಲಿಸ್ಟ್ ಅಲ್ಲಿ ಒಂದ್ಸಾರಿ ನೋಡ್ಕೊಳ್ಳಿ, ಎಲ್ಲ ನೇಮ್ಗಳು ಎಲ್ಲ ಕರೆಕ್ಟ್ ಆಗಿದೆಯಾ ಅಂತಕ್ಕಂಥದ್ದನ್ನ ಅವರು ಬಿಟ್ಟಿರೋ ಲಿಸ್ಟ್ ಅಲ್ಲೂ ಕೂಡ ನೋಡ್ಕೊಳ್ಳಿ, ನಿಮ್ಮ application ಅಲ್ಲೂ ಕೂಡ ನೋಡ್ಕೊಳ್ಳಿ. ನೀವೇನು ಅಕ್ನಾಲಜ್ಮೆಂಟ್ ಅಂತ ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೀರೋ ಅದ್ರಲ್ಲೂ ಕೂಡ ಒಮ್ಮೆ ಅಬ್ಸರ್ವ್ ಮಾಡ್ಕೊಳ್ಳಿ. ಇವೆರಡನ್ನು ಕೂಡ ನೀವು ಟ್ಯಾಲಿ ಮಾಡಿ ಆನಂತರದಲ್ಲಿ ಎಡಿಟ್ ಬೇಕು if required ಅಂತ ಹೇಳಿದ್ರೆ ಎಡಿಟ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಬೇಕಾಗಿಲ್ಲ. ನಂತರದಲ್ಲಿ ಅವರು ಮೆರಿಟ್ ಲಿಸ್ಟ್ ಅನ್ನ ಬಿಡ್ತಾರೆ, ವರ್ಕ್ ಲೋಡ್ ಲಿಸ್ಟ್ ಅನ್ನ ಬಿಡ್ತಾರೆ, ಸ್ಟೇ ಏನಾದ್ರೂ ವೆಕೆಟ್ ಆದ್ರೆ ಕೌನ್ಸಿಲಿಂಗ್ ಲಿಸ್ಟ್ ಅನ್ನು ಕೂಡ ಬಿಡ್ತಾರೆ. ನೀವು ಯಾವಾಗ್ಲೂ ಕೂಡ ಒಂಚೂರು ವೆಬ್ಸೈಟ್ ಅನ್ನ ಅವಾಗವಾಗ ಚೆಕ್ ಮಾಡ್ತಾ ಇರಿ. ನಾನು ಕೂಡ ಇದರ ಬಗ್ಗೆ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡಿ ಚಾನಲ್ ನ ಇಟ್ಕೊಳ್ಳಿ ಮತ್ತೆ ಬೆಲ್ ಬಟನ್ ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ಬಂದು ತಲುಪ್ತವೆ, ನೀವು ಕೂಡ ಅಪ್ಡೇಟ್ ಆಗ್ಬೋದು. ಪ್ರತಿ ವೀಕ್ಷಕರೇ, ಎಲ್ಲ ವಿಚಾರ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಏನಾದ್ರು ಎಡಿಟ್ ಬೇಕಾದ್ರೆ ಎಡಿಟ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಎಷ್ಟು ಅಭ್ಯರ್ಥಿಗಳಿಗೆ ಬೇಕಾಗುತ್ತೆ ಶೇರ್ ಮಾಡಿ, ಮತ್ತಿನ್ನೇನಾದ್ರೂ ವಿಚಾರಗಳು ನಿಮ್ಗೆ ಬೇಕಾದ್ರೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.